ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತಂದ್ರೆ ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 333 ಆಫರ್ ಯಾವಾಗ ನನ್ನ ವಿಡಿಯೋನಲ್ಲಿ ನಾನು ಅನೌನ್ಸ್ ಮಾಡ್ತಾ ಇರ್ತೀನಿ ಅವತ್ತೊಂದು ದಿನ ನಿಮಗೆ 333 ರುಪೀಸ್ಗೆ ಆಫರ್ ಇರುತ್ತೆ. ಸೊ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಸೊ ಈ ಒಂದು ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮಿಬ್ರ ಮಧ್ಯ ಬ್ರೇಕಪ್ ಆಗಿದೆ ಅಂತ ಅಂದ್ರೆ this video is for you. And ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಈಗಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅವ್ರಿಗೆ ನಿಮ್ಮ ಮೇಲೆ ಏನಾದ್ರೂ ಫೀಲಿಂಗ್ಸ್ ಇದೆಯಾ, ಈಗಲೂ ಕೂಡ ಅವ್ರು ನಿಮ್ಮನ್ನ ಪ್ರೀತಿಸ್ತಾ ಇದಾರಾ, ಪ್ರೀತಿ ಮಾಡ್ತಿದಾರಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ ಅವ್ರಿಗೆ ಯಾವುದೇ ರೀತಿ ಪಶ್ಚಾತ್ತಾಪ ಆಗ್ತಿದೆ, ಅದ್ರ ಜೊತೆಗೆ ಒಂದು ವ್ಯಕ್ತಿ ನಿಮ್ಮನ್ನ ಈಗಲೂ ಕೂಡ ಇಷ್ಟಪಡ್ತಿದಾರಾ, ಪ್ರೀತಿ ಮಾಡ್ತಿದಾರಾ, ಈಗಲೂ ಕೂಡ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. So Emperor ಇದೆ bottom of the card. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಎಂಪ್ರರ್ ಇದೆ, okay, and King of Swords, my god, Four of Swords, Three of Swords, ಅದ್ರ ಜೊತೆಗೆ we have Six of Pentacles. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ, ಈಗಲೂ ಕೂಡ ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಇಷ್ಟಪಡ್ತಿದಾರಾ, ಪ್ರೀತಿಸ್ತಾ ಇದಾರ, ಈಗಲೂ ಕೂಡ ಅವ್ರಿಗೆ ನಿಮ್ಮ ಮೇಲೆ ಯಾವುದೇ ರೀತಿಯಾದ ಭಾವನೆಗಳಿದೆಯಾ ಅಂತ ಅಂದ್ರೆ ಡೆಫಿನೆಟ್ಲಿ ಹೌದು ಅಂತ ನಾನು ಹೇಳ್ತೀನಿ. ಸೊ ಅವ್ರು ಈಗಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ಅದ್ರ ಜೊತೆಗೆ ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ. ಇನ್ the same time ಈ ಒಂದು ವ್ಯಕ್ತಿಗೆ ತುಂಬಾನೇ ರಿಗ್ರೆಟ್ ಫೀಲ್ ಆಗ್ತಾ ಇದೆ, ಪಶ್ಚಾತ್ತಾಪ ಆಗ್ತಾ ಇದೆ, ತುಂಬಾನೇ ಈ ಒಂದು ವ್ಯಕ್ತಿ they are suffering a lot ಅಂತ ಹೇಳ್ಬೋದು. ಅವ್ರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ ಅಂತ ಬರ್ತಾ ಇದೆ. ಸೊ ಫೋರ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ actually they are really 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 missing you. ಅವ್ರಿಗೆ ಒಂದು ಹ್ಯೂಜ್ ರಿಯಲೈಸೇಷನ್ ಆಗ್ತಾ ಇದೆ ಅವರ ಜೀವನದಲ್ಲಿ.
ಅವ್ರಿಗೇನ್ ಬೇಕು, ಏನ್ ಬೇಡ, ನಿಜವಾದ ಪ್ರೀತಿ ಅಂದ್ರೇನು, ಫೇಕ್ ಪ್ರೀತಿ ಅಂದ್ರೇನು, ನಿಜವಾದ ಸಂಬಂಧ ಅಂದ್ರೆ ಹೆಂಗಿರುತ್ತೆ, ಫೇಕ್ ರಿಲೇಶನ್ಶಿಪ್ ಅಂದ್ರೆ ಹೆಂಗಿರುತ್ತೆ, ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಡಿಫ್ರೆನ್ಶಿಯೇಟ್ ಮಾಡೋದಿಕ್ ಆಗ್ತಾ ಇದೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ನರಳಾಡ್ತಾ ಇದ್ದಾರೆ. This person feel very much sad. ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ, ನಿಮ್ಮನ್ನ ಬಿಟ್ಟಿರೋದಕ್ಕೆ, ಸಪರೇಷನ್ ಆಗಿರೋದಕ್ಕೆ, ನಿಮ್ಮಿಂದ ಇವರು ದೂರ ಉಳಿದಿರೋದಕ್ಕೆ ಅವ್ರಿಗೆ ನೋವಾಗ್ತಾ ಇದೆ. ಅವರೇ ಇವಾಗ ನಿಮ್ಮ ಒಂದು ಕಣ್ಣೀರಿಗೆ ಬೆಲೆ ಕೊಡ್ಬೇಕು. ಎಲ್ಲೋ ಒಂದು ಕಡೆ ಅವ್ರಿಗೆ ಇವತ್ತು ನಿಮ್ಮ ಕಷ್ಟ ಅರ್ಥ ಆಗ್ತಿದೆ, ನಿಮ್ಮ ನೋವೇನು ಅಂತ ಅರ್ಥ ಆಗ್ತಿದೆ, ನಿಮ್ಮ ಕಣ್ಣೀರಿನ ಬೆಲೆ ಅವ್ರಿಗೆ ಅರ್ಥ ಆಗ್ತಾ ಇದೆ. ಸೊ ನನಗೋಸ್ಕರ ಒಂದು ವ್ಯಕ್ತಿ ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಎಷ್ಟು ಮಟ್ಟಿಗೆ ಒಂದು ವ್ಯಕ್ತಿ ನನಗೋಸ್ಕರ ರಿಲೇಶನ್ಶಿಪ್ ಅಲ್ಲಿ ಎಷ್ಟು ಮಟ್ಟಿಗೆ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ. ಸೊ ಮೇ ಬಿ ಒಂದು ವ್ಯಕ್ತಿಗೋಸ್ಕರ ನೀವು ಇಡೀ ಮನೆಯವ್ರನ್ನ ಎದುರಾಕೊಂಡಿದ್ದೀರಾ, ಅಥವಾ ಸೊ ನಿಮಗ್ ಗೊತ್ತಿರುವಂತ ಕೆಲವೊಂದು ವ್ಯಕ್ತಿಗಳನ್ನ ನೀವು ಎದುರಾಕೊಂಡಿರ್ಬೋದು. ಸೊ ಇದೆಲ್ಲಾನು ಕೂಡ ನೋಡಿದಾಗ ನನಗೋಸ್ಕರ ಒಬ್ಬ ವ್ಯಕ್ತಿ ಎಷ್ಟು ಮಟ್ಟಿಗೆ like they took so much of things further ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. ಎಷ್ಟು ಮಟ್ಟಿಗೆ ಒಬ್ಬ ವ್ಯಕ್ತಿ ನನಗೋಸ್ಕರ ಎಷ್ಟು ಜನನ ಎದುರಾಕೊಂಡಿದ್ದಾರೆ, ಇಷ್ಟು ಪ್ರೀತಿ ಮಾಡುವಂತ ವ್ಯಕ್ತಿ ನನ್ನ ಜೀವನದಲ್ಲಿ ಯಾರಾದ್ರೂ ಇದಾರಾ ನೋ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಅಂಡ್ ತ್ರೀ ಆಫ್ ಸೋರ್ಡ್ಸ್ ಇರೋದ್ರಿಂದ this person is not so happy. ತುಂಬಾನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು third party situation. May be ನಿಮ್ಮಿಬ್ರ ಮಧ್ಯೆ ಸಪರೇಷನ್ ಆಗಿರೋದಕ್ಕೆ ಕಾರಣ ಮೇಜರ್ ವ್ಯಕ್ತಿಗಳು ಅಂತ ಅಂದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್. ಸೊ ನಿಮ್ಮನ್ನ ಹೊರತುಪಡಿಸಿ ಒಂದು ವ್ಯಕ್ತಿಗೆ ಬೇರೊಬ್ಬ ವ್ಯಕ್ತಿಗೋಸ್ಕರ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಆ ಒಂದು ವ್ಯಕ್ತಿಯಿಂದ ನಿಮ್ಮ ವ್ಯಕ್ತಿಗೆ ತುಂಬಾನೇ ಡಿಸಪಾಯಿಂಟ್ ಆಗಿದೆ, ಹಾರ್ಟ್ ಬ್ರೇಕ್ ಆಗಿದೆ. ಎಕ್ಸ್ಪೆಕ್ಟೇಷನ್ಸ್ ತುಂಬಾನೇ ಹೈ ಆಗಿ ಇಟ್ಕೊಂಡಿದ್ರು, ಬಟ್ ಆ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನೇ ಆ ಒಂದು ವ್ಯಕ್ತಿ ತೊರೆದು ಹೋಗಿ ಆ ಒಂದು ವ್ಯಕ್ತಿ ಕಡೆಯಿಂದನೂ ಕೂಡ ಮತ್ತೆ ಮೋಸ ಹೋಗಿದ್ದಾರೆ ನಿಮ್ಮ ಪಾರ್ಟ್ನರ್ ಅಂತ ಹೇಳ್ತೀನಿ. So this person is not so happy. ಅವರು ಅವರ ಜೀವನದಲ್ಲಿ ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ, ಅವರು ಡಿಸಪಾಯಿಂಟ್ಮೆಂಟ್ ಅಲ್ಲಿ ಇದ್ದಾರೆ. And in the same time three of swords ಇರೋದ್ರಿಂದ ಅವರು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ರು, ಈ ಒಂದು ವ್ಯಕ್ತಿ ಜೊತೆಗೆ ನನ್ನ ಜೀವನವನ್ನ ಕಳೆದ್ರೆ ನಾನು ಅವರ ಜೊತೆಗೆ ಖುಷಿಯಾಗಿರ್ತೀನಿ. ಸೊ ಈ ರೀತಿ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರು. ಬಟ್ ಇವಾಗ ಯಾರ ವ್ಯಕ್ತಿಯ ಮೇಲೂ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬಾರ್ದು. ಒಂದು ನಿಜವಾದ ಪ್ರೇಮಿಗೆ ಪ್ರೀತಿಗೆ ಬೆಲೆ ಕೊಡ್ಬೇಕು. ಸೊ ಬೆಲೆ ಕೊಡದೆ ನಾನು ಏನಾದ್ರೂ ಒಂದು ವ್ಯಕ್ತಿಗಳನ್ನ ತೊರೆದು ಹೋದ್ರೆ ನನ್ನ ಜೀವನದಲ್ಲಿ ಏನೆಲ್ಲ ಮೋಸಗಳಾಗತ್ತೆ, ನನ್ನ ಜೀವನದಲ್ಲಿ ಏನೆಲ್ಲ ಕರ್ಮಗಳನ್ನ ಅನುಭವಿಸ್ಬೇಕಾಗತ್ತೆ ಅನ್ನೋದು ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಾಗಿದೆ. And in the same time this person feel ನೀವೆಷ್ಟು ಹಾರ್ಡ್ ವರ್ಕರ್, ಎಷ್ಟು ಮಟ್ಟಿಗೆ ನೀವು ಅವ್ರಿಗೋಸ್ಕರ ಕಷ್ಟಗಳನ್ನ ಎದುರಿಸಿದ್ದೀರಾ, ಅಂಡ್ ತುಂಬಾನೇ ಒಂದು ವ್ಯಕ್ತಿಗೆ ಕಷ್ಟದ ಸಮಯದಲ್ಲಿ ಕೈ ಹಿಡ್ದಿದ್ದೀರಾ. ಅಂಡ್ ಪ್ರತಿ ಸತಿನೂ ಕೂಡ ಈ ಒಂದು ವ್ಯಕ್ತಿ ಬೀನ್ ವೆರಿ ಆನೆಸ್ಟ್. ಸೊ ನೀವು ಅವರ ಜೊತೆಗೆ ಆನೆಸ್ಟ್ ಆಗಿದ್ರಿ, ಬಟ್ ಈ ಒಂದು ವ್ಯಕ್ತಿ ಆನೆಸ್ಟಿನೇ ನಿಮ್ಮ ಒಂದು ಪ್ರೀತಿಗೆ ಮುಳ್ಳು ಆಗತ್ತೆ ಅನ್ನೋದು ಅವರು ಯಾವುದೇ ಕಾರಣಕ್ಕೂ ನೀವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ಯಾವ ತರ ಅನಿಸ್ತಾ ಇದೆ ಅಂತ ಅಂದ್ರೆ, ನಾನು ಈ ಒಂದು ವ್ಯಕ್ತಿಗೆ ಮೋಸ ಮಾಡಬಾರ್ದಾಗಿತ್ತು, ಚೀಟಿಂಗ್ ಮಾಡಬಾರ್ದಾಗಿತ್ತು. ಸೊ ಈ ಒಂದು ವ್ಯಕ್ತಿ ಜೊತೆಗೆ ನಾನು ಇದ್ದಿದ್ರೆ ನನ್ನ ಜೀವನ ಎಷ್ಟು ಸಂತೋಷವಾಗಿರ್ತಿತ್ತು, ಎಷ್ಟು ಖುಷಿಯಾಗಿರ್ತಾ ಇದೆ, ನನ್ನ ಜೀವನವನ್ನ ನಾನು ಎಷ್ಟು ಎಂಜಾಯ್ ಮಾಡ್ತಾ ಇದ್ದೆ. ಸೊ ಈ ರೀತಿ ಎಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ. ಅಂಡ್ ತುಂಬಾನೇ ನಿಮ್ಮ ವ್ಯಕ್ತಿ ಎಷ್ಟು ಮಟ್ಟಿಗೆ ಹಾರ್ಡ್ ವರ್ಕರ್ ಅಂದ್ರೆ ಈ ಒಂದು ವ್ಯಕ್ತಿನೂ ಕೂಡ ಅಷ್ಟೇ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾ ಇದ್ರು, ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ರಿಲೇಶನ್ಶಿಪ್ ಅಲ್ಲಿ. ಪ್ರತಿಯೊಂದನ್ನು ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ನಿಮ್ಗೋಸ್ಕರ ಎಲ್ಲಾನು ಮಾಡಿದ್ದಾರೆ ಇನಿಷಿಯಲ್ ಡೇಸ್ ಅಲ್ಲಿ. ಬಟ್ ಹೋಗ್ತಾ ಹೋಗ್ತಾ ಎಲ್ಲೋ ಒಂದ್ ಕಡೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಯ್ತು, ಪ್ರೀತಿ ಕಡಿಮೆ ಆಯ್ತು, ಗೌರವ ಕಡಿಮೆ ಆಯ್ತು. ನೀವು ಅವ್ರನ್ನ ತುಂಬಾನೇ ಹಚ್ಕೊಳಕ್ ಸ್ಟಾರ್ಟ್ ಮಾಡಿದ್ರಿ, ತುಂಬಾನೇ ಪ್ರಯಾರಿಟೈಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಪ್ರತಿ ಸತಿನೂ ಕೂಡ you been very positive to that person. But ಇದನ್ನೆಲ್ಲ ನೋಡಿದಾಗ ಅವ್ರಿಗೆ ಹೆಂಗ್ ಅನ್ಸ್ತಿತ್ತು ಅಂತಂದ್ರೆ, ನನ್ನ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ನಾನು ಒಳ್ಳೇದಾಗಲ್ವಾ, ಒಳ್ಳೇದ್ ಕೆಟ್ಟದ್ದೇ ಆಗತ್ತ ಜೀವನದಲ್ಲಿ. ಸೊ ಇದೆಲ್ಲಾನು ಕೂಡ ನಿಮ್ಗೆ ಅನ್ಸಿರೋದು ಉಂಟು ಇನಿಷಿಯಲ್ ಡೇಸ್ ಅಲ್ಲಿ. ಬಟ್ ಈ ಒಂದು ವ್ಯಕ್ತಿ ಅವರು ನಿಮ್ಮನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅಷ್ಟೇ ಪ್ರೀತಿ ಮಾಡಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಬೇರೆಯವರಿಗೋಸ್ಕರ ಬೇರೆಯವರ ಒಂದು ಅಟ್ರಾಕ್ಷನ್ಗೆ ಬಿದ್ದು ನಿಮ್ಮನ್ನ ಕಳ್ಕೊಂಡಿದ್ದಾರೆ. ಅಂಡ್ ಇವತ್ತು ಅವರ ರಿಲೇಶನ್ಶಿಪ್ ಅಲ್ಲೂ ಕೂಡ ನಿಮ್ಮ ವ್ಯಕ್ತಿ ಸಪರೇಟ್ ಆಗಿರ್ಬಹುದು. ಸೊ ಇವತ್ತು ಅವ್ರಿಗೆ ಅನಿಸ್ತಾ ಇದೆ, ಅಲ್ಲೂ ಚೆನ್ನಾಗಿಲ್ಲ ಇಲ್ಲೂ ಚೆನ್ನಾಗಿಲ್ಲ, ನನ್ನ ಜೀವನದಲ್ಲಿ ಏನ್ ಆಗ್ತಾ ಇದೆ, ಸೊ ಯಾರು ಕೂಡ ನನ್ನ ಜೀವನದಲ್ಲಿ ನಾನು ಉಳಿಸ್ಕೊಳ್ಳೋದಿಕ್ಕಾಗಿಲ್ಲ, ಈ ಒಂದ್ ವ್ಯಕ್ತಿ ನಾನೇ ಬಿಟ್ಟು ಹೋದೆ, ಸೊ ಆ ಒಂದ್ ವ್ಯಕ್ತಿ ನನ್ನ ಜೊತೆಗಿದ್ರು ಇವರೇ ನನ್ನನ್ನು ಬಿಟ್ಟು ಹೋಗ್ಬಿಟ್ರು. ಸೊ ಇನ್ ಮುಂದೆ ಜೀವನದಲ್ಲಿ ಏನಿದೆ ನನ್ಗೆ, ಯಾವ್ದು ಕೂಡ ನನ್ನ ಜೀವನದಲ್ಲಿ ನನ್ನ ನಿರೀಕ್ಷೆಗಿಂತ ಏನು ನಡೀತಾ ಇಲ್ಲ. ಸೊ ತುಂಬಾನೇ ಈ ಒಂದ್ ವ್ಯಕ್ತಿ ಕೊರಗ್ತಾ ಇದ್ದಾರೆ, ಬೇಜಾರಾಗ್ತಾ ಇದೆ. ಸೊ ಒಂದ್ ಒಳ್ಳೆ ವ್ಯಕ್ತಿಗೆ ಮೋಸ ಮಾಡಿದೀನಿ ಅನ್ನೋ ಒಂದು ಕೊರಗು ಅವ್ರಿಗೆ ತುಂಬಾನೇ ಇದೆ. ಯಾಕಂತಂದ್ರೆ ಅವರು ನಿಮ್ಮನ್ನ ದೂರ ಮಾಡ್ಕೊಳ್ಳೋದಿಕ್ಕಾಗ್ಲಿ, ಸಪ್ರೇಷನ್ ಆಗೋದಿಕ್ಕಾಗ್ಲಿ, ಬ್ರೇಕಪ್ ಆಗೋದಿಕ್ಕಾಗಿರ್ಲಿ, ಯಾವ್ದೇ ರೀತಿ ನಿಮಗೆ ಅವ್ರಿಗೆ ರೀಸನ್ನೇ ಇಲ್ಲ, ಒಂದು ವ್ಯಾಲಿಡ್ ರೀಸನ್ನೇ ಇಲ್ಲ. ಸೊ ಈ ಒಂದು ವ್ಯಕ್ತಿ this person feel ತುಂಬಾ ಬೇಜಾರಂತೂ ಆಗುತ್ತೆ, ತುಂಬಾ ಕಣ್ಣೀರಂತೂ ಇವ್ರಿಗೆ ಬರ್ತಾ ಇದೆ. This person feel very emotional. So ನಿಮ್ಮನ್ನ ನೆನ್ಸ್ಕೊಳ್ಳೋದಾಗ್ಲಿ, ನಿಮ್ಮ ನೆನಪುಗಳನ್ನೆಲ್ಲ ಮಾಡ್ಕೊಂಡಾಗೆಲ್ಲ ಈ ಒಂದು ವ್ಯಕ್ತಿಗೆ ತುಂಬಾನೇ ಕಣ್ಣೀರ್ ಹಾಕಿದ್ದಾರೆ. ಸೊ ತುಂಬಾನೇ ಅವ್ರಿಗೆ ಬೇಜಾರಾಗಿದೆ. ಸೊ ಅವ್ರಿಗೆ ಯಾಕೆ ಈ ತರ ಎಲ್ಲ ನಡೀತಾ ಇದೆ, ನನ್ನ ಜೀವನದಲ್ಲಿ ಯಾಕೆ ಈ ತರ ಡಿಸಿಷನ್ಸ್ ತಗೊಂಡೆ, ಈ ರೀತಿ ಎಲ್ಲಾನು ಕೂಡ ಅವರು ನೋಡಿದಾಗ್ಲೂ ಅವ್ರಿಗೆ ಅನ್ಸ್ತಾ ಇದೆ, ನಾನು ಎಷ್ಟು ತಪ್ಪು ಮಾಡಿದೆ ನನ್ನ ಜೀವನದಲ್ಲಿ ಅಂತ. ಸೊ ಮೇ ಬಿ ಒಂದ್ ವ್ಯಕ್ತಿ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ, ಸೀಕ್ರೆಟ್ ಆಗಿ ವಾಚ್ ಮಾಡ್ತಿದ್ದಾರೆ, ಸ್ಟಾಕ್ ಮಾಡ್ತಿದ್ದಾರೆ, ಬಟ್ ಅದ್ ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಗಮನಿಸ್ತಾ ಇದ್ದಾರೆ, ನಿಮ್ಮ ಮೂವ್ಮೆಂಟ್ ನ ಗಮನಿಸ್ತಾ ಇದ್ದಾರೆ, ನಿಮ್ ಜೀವನದಲ್ಲಿ ಎಷ್ಟು ಚೆನ್ನಾಗಿ ಮುಂದೆ ಹೋಗ್ತಾ ಇದಾರೆ ಅನ್ನೋದು ಗಮನಿಸ್ತಾ ಇದ್ದಾರೆ. ಇದೆಲ್ಲ ನೋಡಿದಾಗ ಈ ಕಡೆ ನಿಮ್ಗೆ ಪ್ರೀತಿ ಕಳ್ಕೊಂಡಿದ್ದೀರಾ ಅನ್ನೋ ಒಂದು ಪೇನ್ ಜೊತೆಗೆ ನಿಮ್ಮ ಜೀವನದಲ್ಲಿ ಚಾಲೆಂಜಿಂಗ್ ಎದುರಿಸ್ತಾ ಇದ್ದೀರಾ. ಅಂಡ್ ಎಷ್ಟೇ ಕಷ್ಟ ಬಂದ್ರೂ ಕೂಡ ನಿಮ್ಮ ಜೀವನದಲ್ಲಿ ನೀವು ತಾಳ್ಮೆ ಕಳ್ಕೊಬಾರ್ದು ಅನ್ನೋ ಒಂದು ಪಾಠನ ನೀವು ಕಲ್ತು ಇವತ್ತು ಒಂದೊಳ್ಳೆ ಸ್ಥಾನದಲ್ಲಿ ಬರ್ತಾ ಇದ್ದೀರಾ ಅಂತೆಲ್ಲ ಹೇಳ್ಬೋದು. ಬಟ್ ಇದನ್ನೆಲ್ಲ ನೋಡಿದಾಗ this person feel very proud. So ಎಷ್ಟೇ ಕಷ್ಟದಲ್ಲಿ ಇವ್ರು ಬಂದಿದ್ರು ಕೂಡ ಅವರ ಜೀವನ ಎಷ್ಟು ಸಂತೋಷವಾಗಿ ಸುಂದರವಾಗಿ ಮಾಡ್ಕೊಂಡಿದ್ದಾರೆ. ಸೊ ಏನೇ ಒಂದು ಮಾಡ್ಬೇಕು ಅಂದ್ರೂ ಒಳ್ಳೆ ಮನ್ಸಿರ್ಬೇಕು ಅಂತ ಹೇಳೋದು ಇದಕ್ಕೇನೆ ಅಂತ ಅವ್ರಿಗೆ ತುಂಬಾನೇ ಅನಿಸ್ತಾ ಇದೆ. So this person feel very much happy and at the same time ತುಂಬಾನೇ ಸ್ಯಾಡ್ ಆಗಿದ್ದಾರೆ. ನೀವು ಚೆನ್ನಾಗಿ ಬೆಳೀತಾ ಇದ್ದೀರಾ ಒಂದ್ ಕಡೆ ಅನ್ನೋ ಒಂದು ಖುಷಿ ಇದೆ. ಅದ್ರ ಜೊತೆಗೆ ನಿಮ್ ಜೊತೆಗೆ ಅವ್ರು ಇರೋದಕ್ಕಾಗಲೇ ಒಂದು ಒಳ್ಳೆ ಅಪರ್ಚುನಿಟಿನ ನಾನು ಮಿಸ್ ಮಾಡ್ಕೊಂಡೆ ಅನ್ನೋ ಒಂದು ಕೊರಗು ಇವ್ರ ಹತ್ರ ಇದೆ. ಸೊ ಡೆಫಿನೆಟ್ಲಿ ಅವ್ರಿಗೆ ನಿಮ್ಮ ಮೇಲೆ ಈಗಲೂ ಕೂಡ ಫೀಲಿಂಗ್ಸ್ ಇದೆ, ಪ್ರೀತಿ ಇದೆ. ಅಂಡ್ ಇವಾಗ ಆ ಪ್ರೀತಿ ಇದ್ರೂ ಕೂಡ ಏನು ಯೂಸ್ ಇಲ್ಲ ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. ಸೊ ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ ಅಂತ ಹೇಳ್ತಾ God bless you guys.